Good morning guys, ನಾನೀಗ ತಂಗಶೇರಿ ಬ್ರೇಕ್ ವಾಟರ್ ಹತ್ರ ಇದ್ದೀನಿ. ತಂಗಶೇರಿ ಬ್ರೇಕ್ ವಾಟರ್ ಅಂತ ಅಂದರೆ ತುಂಬಾ ಫೇಮಸ್ ಇಲ್ಲಿ, ಆ್ಯಕ್ಚುಲಿ ಕೊಲ್ಲಂ ಹತ್ರ, ಓಕೆನಾ. ಸೊ ನೋಡ್ಬೋದು, ಏನು ಗೊತ್ತಾ, ಸಮುದ್ರ, ಇಡೀ ಸಮುದ್ರ ಮಧ್ಯದಲ್ಲಿ ಒಂದು ಸೇತುವೆನ ಮಾಡಿದ್ದಾರೆ. ಸೊ ಹಾಗಾಗಿ ಅದನ್ನು ಬ್ರೇಕ್ ವಾಟರ್ ಅಂತ ಹೇಳಿ ಕರೀತಾರೆ. ಇಲ್ಲಿ ನೀವು ನೋಡ್ಬೋದು, ಬ್ಯಾಕ್ ಸೈಡೆಲ್ಲ ನೀವು ನೋಡ್ಬೋದು, ನಾನು ಸಮುದ್ರ ಮಧ್ಯದಲ್ಲಿ ಇದ್ದೀನಿ. ಯಾಕಂದರೆ ಇಲ್ಲಿ ಸೇತುವೆ ಆಗಿರೋದ್ರಿಂದ, ನಾನು ಮಿಡಲಲ್ಲಿರೋದ್ರಿಂದ ನಿಮಗೆ ಆ ಥರ ಅನಿಸ್ತಾ ಇದೆ. ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಜನ ಎಲ್ಲ ವಾಕ್ ಮಾಡ್ಲಿಕ್ಕೆ ಬರ್ತಾರೆ. ಲೈಕ್ ಬೆಳಗ್ಗೆ ಟೈಮಿಂಗ್ ಬಂದುಬಿಟ್ಟು ಒಂದು 6 ಇಂದ 8 o'clockಗೆ ಓಪನ್ ಇರುತ್ತೆ. ಸೊ ಆ ಸಮಯದಲ್ಲಿ ಬಂದುಬಿಟ್ಟು ಜನ ವಾಕಿಂಗ್ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ. ಮತ್ತು ಹಾಗೆ ಆಮೇಲೆ ಮಧ್ಯಾಹ್ನದ ಮೇಲೆ ಮತ್ತು ಸಾಯಂಕಾಲವರೆಗೆ ಟಿಕೆಟ್ ಕೌಂಟ್ರ್ ಇದೆ, ಓಕೆನಾ. ಸಾಯಂಕಾಲನ ಬರೋದಾದರೆ ಟಿಕೆಟ್ ಕೌಂಟ್ರ್. ಸೊ ಫ್ಯಾಮಿಲಿಯಾಗಿ ಎಲ್ಲರೂ ಇಲ್ಲಿ ಬರ್ತಾರೆ ಟಿಕೆಟ್ ತೊಗೊಂಡು ಇಲ್ಲಿ ಕುತ್ಕೊಳ್ಳೋಕ್ಕೆ. ಮತ್ತು ಎಲ್ಲ ಥರದ ಅವೈಲೇಬಲ್ ಆಗಿದೆ. ಮತ್ತು ಇದು ಈಗ ಒಂದು ಪಾರ್ಕ್ ಬೇರೆ ಓಪನ್ ಆಗಿದೆ ರೀಸೆಂಟಾಗಿ, ಅಂದರೆ ಲಾಸ್ಟ್ ಇಯರ್ ಏಪ್ರಿಲ್ ಟೈಮಲ್ಲಿ 2023 ಓಪನ್ ಆಗಿದೆ. ಸೊ ಹಾಗಾಗಿ ಈಗ ಸಿಕ್ಕಾಪಟ್ಟೆ ಫ್ರೆಶ್ ಆಗಿರುತ್ತೆ ಈ ಪ್ಲೇಸು. ಗೇಟ್ ಈಗ ಕ್ಲೋಸ್ ಇದೆ, ನೋಡಿಬೋದು ನನ್ನ ಹಿಂದೆ ಈ ಗೇಟ್ ಕ್ಲೋಸ್ ಇದೆ. ವಾಕ್ ಮಾಡಲಿಕ್ಕೆ ಲಾಸ್ಟ್ ಟೈಮ್ ಎಲ್ಲ ಲೈಕ್ ವಾಕ್ ಮಾಡೋಕ್ಕೆಲ್ಲ ಓಪನ್ ಇತ್ತು, ಬಟ್ ಈ ಸೈಡೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗೆ ಮತ್ತು ಇಲ್ಲಿ ನೋಡ್ಬೋದು ಮೀನು ಹಿಡಿತಿರೋ ಬೋಟ್ ಎಲ್ಲ ನನ್ನ ಹಿಂದ್ಗಡೆ ಇದ್ದಾವೆ. ಅಲ್ಲಿ ನೋಡ್ಬೋದು ನೋಡಿ, ಬೋಟ್ ಒಂದು ಮುಳುಗ್ತಾ ಇದೆ ನೋಡಿ, ಅದು ಒಂದು ನೋಡ್ಬೋದು, ಅಲ್ಲಿ ಒಂದು ಬೋಟು ಮುಳುಗ್ ಮುಳುಗ್ ಹೋಗ್ತಾ ಇದೆ. ಸೊ ಅಲ್ಲಿ ನೋಡ್ಬೋದು ಫುಲ್ ನೋಡಿ ಬೋಟ್ ಎಲ್ಲ ಪಾರ್ಕ್ ಮಾಡಿ ಇಟ್ಟಿರೋದಂತ ನೋಡ್ಬೋದು ನೀವು. ಅಲ್ಲೇ ಬಂದ್ಬಿಟ್ಟು ಇಲ್ಲಿಂದ ಮೀನು ಹಿಡ್ಕೊಂಡು ಅಲ್ಲೇ ಹೋಗ್ತಾರೆ. ಅಲ್ಲಿ ಬೋಟೆಲ್ಲ ಪಾರ್ಕ್ ಮಾಡಿದಾರಲ್ಲ, ಅಲ್ಲಿ ಹೋಗ್ಬಿಟ್ಟು ಮೀನೆಲ್ಲ ತೆಗಿತಾರೆ. ಸೊ ಹಾಗಾಗಿ ಈ ಏರಿಯಾನ ಪ್ರೊಟೆಕ್ಟ್ ಮಾಡ್ಲಿಕ್ಕಂತ ಹೇಳ್ಬಿಟ್ಟು ಮೇನಾಗಿ ಈ ಸೇತುವೆನ ಕಟ್ಟಿರೋದು. ಮತ್ತು ಆ ಸೈಡೆಲ್ಲ ತುಂಬ ಮನೆಗಳಿದಾವೆ ರೋಡ್ ಸೈಡ್, ಆಯಿತಾ. ಇದು ಆ್ಯಕ್ಚುಲಿ ಕಾಸ್ಟಲ್ ಏರಿಯಾ ಹತ್ರ ಇರೋದು ಈ ಪ್ಲೇಸು. ಸೊ ಹಾಗಾಗಿ ಅದ್ಯಾವುದು ಕೂಡ <laughs> ಡಿಸ್ಟ್ರಾಯ್ ಆಗ್ಬಾರ್ದು. ಯಾಕಂದರೆ ಕೆಲವೊಂದು ಟೈಮ್ ನೋಡ್ಬೋದು ಸಮುದ್ರ ಸೈಲೆಂಟ್ ಆಗುತ್ತೆ, ಆ ಸಮಯದಲ್ಲಿ ಎಲ್ಲ ಡಿಸ್ಟ್ರಾಯ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಮೇನ್ ರೀಸನ್ ಅದಕ್ಕೊಂದು ಕಟ್ಟಿರೋದು, ಓಕೆನಾ. ಈ ಸೇತುವೆ 2 ಕಿಲೋಮೀಟ್ರ್ ಇದೆ, ಓಕೆನಾ. ಇಲ್ಲಿಂದ ಅಲ್ಲಿ ತನಕ ಎಂಡ ತನಕ ನಡ್ಕೊಂಡು ಹೋದರೆ 2 ಕಿಲೋಮೀಟ್ರ್. ಸೊ ಕೆಲವೊಬ್ರು ಕಂಪ್ಲೀಟ್ ಮಾಡೋರು ಇದ್ದಾರೆ, ಈ ಥರ ಲೈಕ್ ವಾಕ್ ಮಾಡೋರೆಲ್ಲ ಕಂಪ್ಲೀಟ್ ಮಾಡೋರು ಇದ್ದಾರೆ. ಸೊ ಮತ್ತು ಈ ಪಾರ್ಕ್ ಏನು ನೋಡ್ತಾ ಇದ್ದೀರಾ, ಈ ಪಾರ್ಕ್ ಆಲ್ಮೋಸ್ಟ್ 2.5 ಏಕರ್ ಸ್ಥಳದಲ್ಲಿ ಕನ್ಸ್ಟ್ರಕ್ಟ್ ಮಾಡಿರೋದು. ಗಾಡಿಗಳೆಲ್ಲ ಪಾರ್ಕ್ ಮಾಡಲಿಕ್ಕೆ ನೋಡಿ, ಪಾರ್ಕ್ ಮಾಡಲಿಕ್ಕೆ ಸ್ಥಳ ಕೂಡ ಇದೆ, ಗಾಡಿಯೆಲ್ಲ ಅಲ್ಲಿ ಪಾರ್ಕ್ ಮಾಡ್ಬೋದು, ಅದಕ್ಕೂ ಸಹ ಟಿಕೆಟ್ ತೊಗೋಬೇಕಾಗುತ್ತೆ. ಮತ್ತು ಆ ಸೈಡು ಒಂದು ಪಾರ್ಕ್ ಇದೆ, ಲೈಕ್ ಹಾಗಾಗಿ ನಡೆಯೋರು ತುಂಬ ಜನ ಇದ್ದಾರೆ. ಸೊ ಇಲ್ಲಿ ಇಡೀ ಫುಲ್ ರೌಂಡ್ ಹೊಡ್ಕೊಂಡು ಹೋಗೋರು ಇದ್ದಾರೆ. ಸೊ ಬೋಟ್ ನೋಡಿ ಫಿಶನ್ನು ಹಿಡ್ಕೊಂಡು ನೋಡಿ ಹೋಗ್ತಾ ಇದ್ದಾರೆ ನೋಡಿ ಜನ. ಇಲ್ಲಿ ನೋಡ್ಬೋದು ಬೆಳಗ್ಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಸಾಯಂಕಾಲ ಈ ಥರ ಒಂದು ವ್ಯೂ ನೋಡ್ಲಿಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ದೊಡ್ಡ ದೊಡ್ಡ ಬಂಡೆಗಳು, ಬೇರೆ ಬೇರೆ ಶೇಪಲ್ಲಿರುವಂಥ ದೊಡ್ಡ ದೊಡ್ಡ ಬಂಡೆಗಳನ್ನು ನೋಡ್ಬೋದು. ಯಾಕಂದರೆ ಇಲ್ಲಿ ರೋಡೆಲ್ಲ ಇಲ್ಲಿಲ್ಲ ಪ್ರೊಟೆಕ್ಟ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಇಷ್ಟು ದೊಡ್ಡ, ಯಾಕಂದರೆ ಮಳೆ ಬರುತ್ತೆ, ವೇವ್ಸ್ ಬರುತ್ತಲ್ಲ, ವೇವ್ಸ್ ಬಂದಾಗ ಹಿಂಗೆ ಹೊಡ್ಕೊಂಡು ಹಿಂಗೆ ಹೋಗ್ಬಿಡುತ್ತೆ. ಸೊ ಆ ರೀತಿ ಅದನ್ನು ಇದು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡ ದೊಡ್ಡ ಬಂಡೆಗಳನ್ನು ರೌಂಡಾಗಿ ಇಟ್ಟಿದ್ದಾರೆ. 2 ಕಿಲೋಮೀಟ್ರ್ ಅಷ್ಟು ಅಲ್ಲಿ ತನಕ ಇಟ್ಟವ್ರೆ. ಓಕೆ, 15th ಸೆಂಚುರಿಯಲ್ಲಿ ಪೋರ್ಚುಗೀಸ್ ಎಲ್ಲ ಇಲ್ಲಿ ಬಂದಾಗ ಕಟ್ಟಿದಂತಹ ಒಂದು ಕೋಟೆ ಇದೆ. ಸೊ ಎಲ್ಲ ಅರ್ಧಕ್ಕರ್ಧ ಬಿದ್ದೋಗ್ಬಿಟ್ಟಿದೆ, ಸ್ವಲ್ಪ ಗೋಡೆ ಇದೆ, ಅದು ನಿಮಗೆ ತೋರಿಸ್ತೀನಿ. ಇಲ್ಲಿದೆ ನೋಡಿ.
ಇದು ಎದರಿಂದ ಕಟ್ಟಿದ್ದಾರೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಯಾಕಂದರೆ ಇಷ್ಟು ಸ್ಟ್ರಾಂಗ್ ಅಂತಂದರೆ 15th ಸೆಂಚುರಿಲಿ ಬಿಲ್ಡ್ ಮಾಡಿ ಇನ್ನವ್ರಿಗೆ ಇದೆ ಅಂದರೆ ಏನೋ ಒಂದು ರಹಸ್ಯ ಇರ್ಬೋದಲ್ಲ ಇದ್ರ ಹಿಂದೆ. ಪೋರ್ಚುಗೀಸ್ ಇಂಡಿಯಾನ ಇನ್ವೈಟ್ ಮಾಡಿದ ಸಮಯದಲ್ಲಿ ಈ ಕೋಟೆನ ಕಟ್ಟಿದ್ದು, ಅವ್ರ ಪ್ರೊಟೆಕ್ಷನ್ಗೋಸ್ಕರ ಕಟ್ಟಿದಾಗಿತ್ತು. ಈಗ ನೋಡೋದಾದರೆ ನಾಯಿ ಮತ್ತು ಪಾರಿವಾಳ ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಮ್ಗೊಂದು ವಿಷಯ ಗೊತ್ತಾ, ಈಗ ನೋಡೋದಾದರೆ ಇಲ್ಲಿ ಆಂಗ್ಲೋ ಇಂಡಿಯನ್ಸ್ ತುಂಬ ಇದ್ದಾರೆ, ಓಕೆನಾ? ಯಾಕಂದರೆ ಪೋರ್ಚುಗೀಸ್ ಬಂದಂಥ ಸಮಯದಲ್ಲಿ ಎಲ್ಲರೂ ಹಿಂತಿರುಗಿ ಹೋಗಿಲ್ಲ, ಅರ್ಧಕ್ಕರ್ಧ ಜನ ಇಲ್ಲೇ ಉಳ್ಕೊಂಡ್ಬಿಟ್ರು. ಮತ್ತು ಇಲ್ಲೇ ಉಳ್ಕೊಂಡ್ಬಿಟ್ಟು ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಸ್ಟೇ ಮಾಡ್ತಾರೆ. ಸೊ ಎಷ್ಟೋ ಆಂಗ್ಲೋ ಇಂಡಿಯನ್ಸ್ನ ಈ ಏರಿಯಾದಲ್ಲಿ ನಾವು ನೋಡ್ಬೋದು. ಇಲ್ಲಿ ನೋಡಿ, ಬೋಟ್ ನಮ್ಮ ಮೀನುಗಳೆಲ್ಲ ಹಿಡ್ಕೊಂಡು ಇಲ್ಲಿ ಬರ್ತಾ ಇದ್ದಾವೆ. ಇಲ್ಲಿ ಬಂದುಬಿಟ್ಟು ಅಲ್ಲಿ ಹೋಗ್ತಾವೆ. ಇಲ್ಲಿ ನೋಡ್ಬೋದು ಸಿಕ್ಕಾಪಟ್ಟೆ ಗದ್ದಲ ಇದೆ, ಒಳಗಡೆ ಹೋಗೋಕ್ಕಾಗ್ತಾ ಇಲ್ಲ. ಇಲ್ಲಿ ಹೇಗಂದರೆ ಮೀನು ಹಿಡಿಯೋದು ಲೈಕ್ ತೊಗೊಳ್ಬೇಕಂದ್ರೆ ಲೈಕ್ ಗುಂಪು ಗುಂಪಲ್ಲಿ ಒಂದು ಬೆಲೆ ಹೇಳ್ತಾರೆ, ನಾನೊಂದು ಬೆಲೆ ಹೇಳಿದ್ರೆ ನೆಕ್ಸ್ಟ್ ಇನ್ನೊಬ್ಬರು ಬೇರೆ ಪ್ರೈಸ್ ಹೇಳ್ತಾರೆ. ಸೊ ಯಾರು ಹೈ ಪ್ರೈಸ್ ಹೇಳ್ತಾರೋ ಅವ್ರಿಗೆ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಕಾಂಪಿಟೇಷನ್ ನಡೀತಾ ಇದೆ ಒಳಗಡೆ. ಸಿಕ್ಕಾಪಟ್ಟೆ ಬಿಸಿ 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 ಇದ್ದಾರೆ, ಸಿಕ್ಕಾಪಟ್ಟೆ ಗದ್ದಲ ಇದೆ. ಸೊ ನೋಡೋಣ ತಡಿ ಏನಾದರೂ ಸಿಗುತ್ತಂತ. ನಾನು ಏನಾದ್ರು ತೊಗೋಬೇಕಂತ ಹೇಳ್ಬಿಟ್ಟು ಬಂದಿದ್ದೀನಿ, ನೋಡೋಣ. ಈ ಬೋಟನ್ನೆಲ್ಲ ಪ್ರೊಟೆಕ್ಟ್ ಮಾಡ್ಲಿಕ್ಕಂತ ಹೇಳ್ಬಿಟ್ಟು ಆ ಬ್ರೇಕ್ ವಾಟರ್ನ ಕಟ್ಟಿರೋದು. ಸೊ ನೋಡ್ಬೋದು ಇಲ್ಲಿ ಸೈಡಲ್ಲಿ ಎಷ್ಟು ಬೋಟ್ಗಳು ಪಾರ್ಕ್ ಮಾಡಿದ್ದಾರೆ ನೋಡಿ. ಇದು ನೋಡಿ, ನಮ್ಮ ಕರ್ನಾಟಕ ಗಾಡಿ ಇಲ್ಲಿ ನಿಂತ್ಕೊಂಡಿದೆ. ಇಲ್ಲಿಂದ ಮೀನುಗಳು ಅಲ್ಲಿ ಕರ್ನಾಟಕ ಹೋಗ್ತಾ ಇದೆ. ಅಂದ್ರೆ ಮೇನ್ ಆಗಿ ಬ್ಯಾಂಗ್ಳೂರಿಗೆಲ್ಲ ತಗೊಂಡು ಹೋಗುವಂಥ ಗಾಡಿಗಳು ಇಲ್ಲಿ ನಿಂತ್ಕೊಂಡಿದೆ ನೋಡಿ. ಇಲ್ಲಿಂದ ಈ ಮೀನುಗಳು ತುಂಬಾನೇ ದೊಡ್ಡ ದೊಡ್ಡ ಮೀನುಗಳೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ. ನಾನು ಮೀನು ತಗೊಂಬಂದೆ, ಸಿಕ್ಕಾಪಟ್ಟೆ ಗದ್ದಲ ಆಯಿತು. ಆ ಗದ್ದಲದಲ್ಲಿ ಎಲ್ಲಿ ಹೋಗೋಕ್ಕಾಗಿಲ್ಲ. ಒಂದು ಕಡೆ ಅದು ಸಿಕ್ಕಾಪಟ್ಟೆ ರಶ್, ಎಲ್ಲರೂ ತುಳಿತಾ ತಳ್ತಾ ಇದ್ದಾರೆ. ಹಾಗಾಗಿ ನಾನೊಂದು ಸೈಡಿಂದ ಮೀನು ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ.